ಕೊರಟಗೆರೆ ತಾಲೂಕು ತೋವಿನಕೆರೆಯಲ್ಲಿ ಸಿಪಿಐ ಪಕ್ಷದ ವತಿಯಿಂದ ಅರಿವು ಮತ್ತು ಸದಸ್ಯರ ನವೀಕರಣ ಕಾರ್ಯಕ್ರಮ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ ಎಂ ಜೆ. ಸಿಪಿಐ ಪಕ್ಷದ ವತಿಯಿಂದ ಇಂದು ನಡೆದ ಕಾರ್ಯಕ್ರಮದಲ್ಲಿ ತುಮಕೂರು ಜಿಲ್ಲಾ ಕಾರ್ಯದರ್ಶಿಯಾದ ಗಿರೀಶ್ ಅವರಿಂದ ಪಕ್ಷದ ಅರಿವು ಮೂಡಿಸಿ ಹಾಗೂ ಸದಸ್ಯರ ನೋಂದಾವಣಿ ನವೀಕರಣ ಕಾರ್ಯಕ್ರಮ ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ತೋವಿನಕೆರೆ ಶಾಖಾ ಕಾರ್ಯದರ್ಶಿಯಾದ ಗೋವಿಂದರಾಜು ಆರ್, ಸಿವಿಡಿ ಪಾಳ್ಯ ಶಾಖಾ ಕಾರ್ಯದರ್ಶಿಯಾದ ಹನುಮಣ್ಣ, ಜೋನಗರಹಳ್ಳಿ ಶಾಖಾ ಕಾರ್ಯದರ್ಶಿಯಾದ ಭೋಜರಾಜು, ಮಂಜುನಾಥ್, ಅಜ್ಜನಹಳ್ಳಿಯ ದೇವರಾಜ್, ತೋವಿನಕೆರೆಯ ಮಾರುತೇಶ್, ಸಿದ್ದಪ್ಪ, ಮಹಾದೇವಣ್ಣ, ಲಕ್ಷ್ಮೀನಾರಾಯಣ ಇನ್ನಿತರ ಸದಸ್ಯರು ಉಪ ಪಾಲ್ಗೊಂಡಿದ್ದರು.
ಭಾರತ್ ಕಮ್ಯುನಿಸ್ಟ್ ಪಕ್ಷ ಸೈದ್ಧಾಂತಿಕವಾಗಿ ಹುಟ್ಟಿರ್ತಕ್ಕಂಥ ಒಂದು ರಾಜಕೀಯ ಪಾರ್ಟಿ. ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿಯಲ್ಲಿ ಬ್ರಿಟಿಷರು ಈ ದೇಶವನ್ನು ಆಡಳಿತ ಮಾಡಬೇಕಾದಾಗ ದುಡಿತಕ್ಕಂಥ ವರ್ಗ, ರೈತ, ಕಾರ್ಮಿಕ ಮತ್ತು ಬಡವರ ಪರವಾಗಿ ಹುಟ್ಟಿದಂಥ ಒಂದು ರಾಜಕೀಯ ಪಾರ್ಟಿ. ಈ ರಾಜಕೀಯ ಪಾರ್ಟಿ ಒಂದು ಸೈದ್ಧಾಂತಿಕ ಪಾರ್ಟಿ ಆಗಿರೋದ್ರಿಂದ ಇಲ್ಲಿ ಈ ದೇಶದ ಮತ್ತು ಗ್ರಾಮದ, ರಾಜ್ಯದ, ರಾಷ್ಟ್ರದ ಹಲವಾರು ಸಮಸ್ಯೆಗಳನ್ನ ಕುರಿತು ಚರ್ಚೆ ಮಾಡೋಂಥ ಒಂದು ಸಮ್ಮೇಳನ ಮುಖಾಂತರದಿಂದ ಚರ್ಚೆ ಮಾಡ್ತೀವಿ. ಪ್ರತಿ ವರ್ಷ ಡಿಸೆಂಬರಲ್ಲಿ ನಾವು ಈ ಪಕ್ಷದ ಮೂರು ವರ್ಷ ಮೂರು ವರ್ಷಕ್ಕೊಮ್ಮೆ ರಾಜ್ಯ ಸಮ್ಮೇಳನ, ರಾಷ್ಟ್ರೀಯ ಸಮ್ಮೇಳನ ಮಾಡ್ತೀವಿ. ಪ್ರತಿ ವರ್ಷ ಸದಸ್ಯತ್ವ ನವೀಕರಣ ಮಾಡಬೇಕಾದಾಗ ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತ ಆರನೇ ತಾರೀಕು ಪಕ್ಷದ ಫೌಂಡೇಶನ್ ಡೇ ದಿವಸ ನಾವು ಪ್ರತಿಯೊಬ್ಬರೂ ಸದಸ್ಯರನ್ನ ಅವ್ರನ್ನ ಪಕ್ಷದ ಅನುಗುಣವಾಗಿ, ಸೈದ್ಧಾಂತಿಕಕ್ಕೆ ಅನುಗುಣವಾಗಿ ಅವ್ರನ್ನ ಸದಸ್ಯತ್ವವನ್ನು ನೋಂದಾವಣೆ ಮಾಡಿ ಅವ್ರನ್ನ ನವೀಕರಣ ಮಾಡ್ತೀವಿ. ಹೊಸ ನೋಂದಣಿ ಅಥವಾ ಪಕ್ಷದ ವಿರೋಧ ಚಟುವಟಿಕೆ ಅಥವಾ ಪಕ್ಷಕ್ಕೆ ಸಕ್ರಿಯ ಆಗಿಲ್ಲ ಅಂತಂದರೆ ಆ ಥರನ ಕೈ ಬಿಡೋ ಅಂಥದ್ದು. ಮತ್ತು ಹೊಸ ಸದಸ್ಯತ್ವನ ಈ ಪಕ್ಷದ ಸೈದ್ಧಾಂತಿಕನ ಒತ್ಕೊಂಡು ಒಪ್ಪಿಕೊಂಡು ಬಂದು ಸೇರಿದಂಥವ್ರಿಗೆ ನೋಂದಾವಣೆ ಕಾರ್ಯಕ್ರಮ ಮಾಡ್ತೀವಿ. ಆ ಭಾಗವಾಗಿ ಇವತ್ತು ಕೊರಟಗೆರೆ ತಾಲೂಕು ತೋವಿನಕೆರೆಯಲ್ಲಿ ಇವತ್ತು ನಮ್ಮ ಜಿಲ್ಲಾ ಸಹ ಕಾರ್ಯದರ್ಶಿ ಮತ್ತು ಈ ಭಾಗದ ಕಮ್ಯುನಿಸ್ಟ್ ಪಕ್ಷದ ಮುಖಂಡರಾದಂಥ ಗೋವಿಂದರಾಜು ಮತ್ತು ಹನುಮಯ್ಯ ಮತ್ತು ಭೋಜರಾಜು, ದೇವರಾಜು, ಸಿದ್ದಪ್ಪ, ಮಾರುತಿ, ಇನ್ನು ಹಲವಾರು ಜನ ನಮ್ಮ ಕಾರ್ಯಕರ್ತರುಗಳ ಮಧ್ಯೆ ಇವತ್ತು ಶಾಖಾ ಸಮ್ಮೇಳನದ ಒಂದು ನಾವು ಮಾಡಿ ಇವತ್ತು ಈ ಪಕ್ಷದ ಸದಸ್ಯತ್ವ ನವೀಕರಣ ಮಾಡ್ತಿದ್ವಿ. ಇವತ್ತು ಪ್ರಸ್ತುತ ರಾಜಕಾರಣದಲ್ಲಿ ಇವತ್ತು ಕಾಂಗ್ರೆಸ್ ಅಥವಾ ಬಿ ಜೆ ಪಿ, ಜನತಾದಳ ಪಕ್ಷಗಳು ಇದ್ದಾವೆ. ಈ ದೇಶದ ಸಂಪತ್ತನ್ನು ಸರಿಸಮಾನದಾಗಿಲ್ದೇ ಇವತ್ತು ಕಾರ್ಪೊರೇಟ್ ಕಂಪನಿ ಒಂದು ಪರ್ಸೆಂಟ್ ಇದ್ದ ಜನಕ್ಕೆ ಅರವತ್ತೈದು ಪರ್ಸೆಂಟ್ ಸಿಗ್ತಾ ಇದೆ. ಹಾಗಾಗಿ ಇವತ್ತು ಭೂಹೀನರು, ಬಡತನರು ಮತ್ತು ನಿರುದ್ಯೋಗಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಹೆಚ್ಚಳ ವ್ಯಾಪಾರ ಆಗಿದೆ. ಆರೋಗ್ಯ ಅಂತಕ್ಕಂಥದ್ದು ಇವತ್ತು ಮಲ್ಟಿ ಸ್ಪೆಷಲಿಸ್ಟ್ ಆಗೋಗಿದೆ. ಇಂತಹ ಸಂದರ್ಭದಲ್ಲಿ ಇವತ್ತು ರೈತ, ಕಾರ್ಮಿಕ, ಬಡವರು ಮತ್ತು ಎಲ್ಲ ಸರ್ವಸಾಮಾನ್ಯವಾಗಿರಬೇಕಾದ್ರೆ ಕಮ್ಯುನಿಸ್ಟ್ ಪಕ್ಷ ಅಂತಕ್ಕಂಥದ್ದು ಇವತ್ತು ಗ್ರಾಮೀಣ ಮಟ್ಟದಿಂದ ಬೇರ್ ಬೇರನ್ನು ಬಲಪಡಿಸಿ ಇವತ್ತು ಪಕ್ಷವನ್ನು <clears throat> ಕಟ್ಟಬೇಕಾಗಿರೋದ್ರಿಂದ ಈ ಸಮ್ಮೇಳನದ ಮುಖಾಂತರದಿಂದ ಅರಿವನ್ನು ಮೂಡಿಸೋದ್ರ ಮುಖಾಂತರ ಇವತ್ತು ನಾವು ಈ ಸಮ್ಮೇಳನಕ್ಕೆ ಚಾಲನೆಯನ್ನು ನೀಡೋದ್ರ ಮುಖಾಂತರ ಈ ಪಕ್ಷವನ್ನು ಗಟ್ಟಿಗೊಳಿಸೋ ಕೆಲಸವನ್ನು ಇವತ್ತು ನಾವು ಮಾಡಿದ್ದೀವಿ.
ಏನು ಈ ದಿನ ತೋವಿನಕೆರೆಯಲ್ಲಿ ಒಂದು ಶಾಖಾ ಸಮ್ಮೇಳನ ಇವತ್ತು ಏರ್ಪಡಿಸಿದ್ವಿ. ಈ ಒಂದು ಇವತ್ತು ರಾಜಕೀಯವಾಗಿ ಏನೆಲ್ಲ ನಡೀತಾ ಇದ್ದಾವೆ ಅದನ್ನು ಅರು ಮೊದಲನೇದಾಗಿ ಜನಸಾಮಾನ್ಯರಿಗೆ ಅರಿವು ಮೂಡಿಸುವ ಮುಖೇನ ಇವತ್ತು ನಮಗೆ ಸಿ ಪಿ ಐ ಪಾರ್ಟಿ ಇವತ್ತು ಶಾಖಾ ಒಂದು ಉದ್ಘಾಟನೆ ಅಂತ ಕೂಡ ಹೇಳೋದು ತಪ್ಪೇನಾಗಲ್ಲ. ಯಾಕೆಂದರೆ ಶಾಖೆಗಳ ಅವಶ್ಯಕತೆ ಇದೆ ಇವತ್ತು. ಇವತ್ತು ಪೇಪರು ನ್ಯೂಸು ಎಲ್ಲ ಮನೆಯಲ್ಲಿ ಬರೀ ಆರೋ ಆರೋಗ್ಯ, ಅನಾರೋಗ್ಯ, ನಿರುದ್ಯೋಗ ತಾಂಡವಾಡ್ತಾ ಇದೆ. ಅದೇ ರಾಜಕಾರಣಿಗಳು ಯಾರು ಕೂಡ ತಲೆ ಕೆಡಿಸ್ಕೊತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನಮ್ಮ ಸಿ ಪಿ ಐ ಅನ್ನೋ ಪಾರ್ಟಿ ಸೇರಿ ಬಡವರು, ಕಾರ್ಮಿಕರು, ರೈತರು ಒಗ್ಗಟ್ಟಾಗಲಿಲ್ಲ ಅಂದರೆ ನಮ್ಮ ದೇಶ ನಮ್ಮ ಕೈಲಿ ಉಳಿಸ್ಕೊಳ್ಳೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಇವತ್ತಿನ ಮಾಧ್ಯಮದಲ್ಲಿ ನಾವು ದಿನ ಬೆಳಗ್ಗೆ ನೋಡ್ತಾ ಇದ್ದೀವಿ, ಪತ್ರಿಕಾ ಮಾಧ್ಯಮ ನೋಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಶಾಖೆ ಇಂದಿನ ದಿನಗಳಲ್ಲಿ ತುಂಬ ಅವಶ್ಯಕವಾಗಿದೆ, ಅತ್ಯ ಅಗತ್ಯವಾಗಿ ಬೇಕೇ ಬೇಕಾಗಿರುವಂಥ ಪರಿಸ್ಥಿತಿ ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಇವತ್ತು ಶಾಖೆಯನ್ನು ಉದ್ಘಾಟನೆ ಮಾಡಿ ನಮ್ಮ ತುಮಕೂರು ಜಿಲ್ಲಾ ಕಾರ್ಯದರ್ಶಿ ಗಿರೀಶ್ ಅವರು ಅವರ ಮುಖಾಂತರ ಇವತ್ತು ಶಾಖಾ ಉದ್ಘಾಟನೆಯನ್ನು ಈ ದಿನ ಮಾಡ್ತಾ ಇದ್ವಿ ತೋವಿನಕೆರೆ ವಿಭಾಗದಲ್ಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.